ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಪ್ರೊಫೆಷ್ನಲ್ ಬ್ರೈಡಲ್ ಮೇಕಪ್ ಆರ್ಟಿಸ್ಟ್. ನಿಮ್ಮ ಎವ್ರಿ ಸೆಲೆಬ್ರೇಷನ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್. ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಸೀಮಂತ, ಪ್ರೀ ವೆಡ್ಡಿಂಗ್, ನಾಮಕರಣ, ಹುಟ್ಟುಹಬ್ಬ, bride to be, half saree function ಇಂತಹ ಯಾವುದೇ ಕಾರ್ಯಕ್ರಮಗಳಿಗೂ ನಾನು ನನ್ನ ಸರ್ವಿಸ್ ಕೊಡ್ತೀನಿ. ಪ್ರತಿ ಪ್ಯಾಕೇಜ್ ಲಿಸ್ಟ್ನಲ್ಲೂ ಏನೇನು ಇನ್ಕ್ಲೂಡ್ ಆಗಿರುತ್ತೆ, ಹಾಗೆ ಅದರ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು ವಾಟ್ಸಪ್ನಲ್ಲಿ ಶೇರ್ ಮಾಡ್ತೀನಿ. ನಿಮಗೇನಾದರೂ ಯಾವುದಾದ್ರೂ ಫಂಕ್ಷನ್ಸ್ಗೆ ಮೇಕಪ್ ಸರ್ವಿಸ್ ಬೇಕಿದ್ದಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಪ್ರೈಸ್ ಲಿಸ್ಟ್ ಹಾಗೆ ನನ್ನ ಪ್ಯಾಕೇಜ್ ಡೀಟೇಲ್ಸ್ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ I ಡಿನ ಹಾಗೆ ನನ್ನ ಬಿಸ್ನೆಸ್ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. If in case ನಿಮ್ಗೇನಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡಿ. ನಾನು ಈ ವಿಡಿಯೋನಲ್ಲಿ ನಾನು ಇಷ್ಟು ಡೇಸ್ ಮಾಡಿರೋ ವರ್ಕ್ನ ಶೇರ್ ಮಾಡ್ತೀನಿ. ನನ್ನ ಮೇಕಪ್ ವರ್ಕ್ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದು ಮರಿಬೇಡಿ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರಿ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿಕ್ಕಬಳ್ಳಾಪುರ ನಗರದಲ್ಲಿ ನೂತನವಾಗಿ ನಿರ್ಮಿಸಿರ್ತಕ್ಕಂಥ ಕನ್ನಡ ಭವನ ಬಹಳ ಕಾಲದ ನಂತರದಲ್ಲಿ ಲೋಕಾರ್ಪಣೆಗೊಳ್ತಾ ಇರ್ತಕ್ಕಂಥ ಈ ಪವಿತ್ರ ಕಾರ್ಯಕ್ರಮ ಜೊತೆಯಲ್ಲಿ ಈ ವರ್ಷದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದ ಉದ್ಘಾಟನೆಯು ಕೂಡ ಸೇರಿ ಸಾಕಾರಗೊಳ್ತಾ ಇರ್ತಕ್ಕಂಥ ಈ ಪವಿತ್ರ ಕ್ಷಣದಲ್ಲಿ ಕ್ಷೇತ್ರಾದಿ ದೇವತೆಗಳೆಲ್ಲರನ್ನು ಕೂಡ ಸ್ಮರಿಸಿ, ನಮ್ಮೆಲ್ಲರ ಆರಾಧ್ಯ ದೈವ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಉದ್ಘಾಟನೆಯನ್ನು ಮಾಡಿಕೊಟ್ಟಂಥ ಯುವಕರಾಗಿ, ಶಿಸ್ತಿನ ಮನುಷ್ಯನಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರೀತಿಯ ಡಾಕ್ಟರ್ ಸುಧಾಕರ್ ಅವರೇ, ಕಾರ್ಯಕ್ರಮದ ಒಟ್ಟು ಕಾರ್ಯಕ್ರಮದ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಗೋಪಾಲಗೌಡ ಕಲ್ವಮಂಜರಿಯವರ ಮಾತುಗಳನ್ನ ಕೇಳಿದ್ದೀರಿ. ನನ್ನಿಂದ ಕುಳಿತು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತಕ್ಕಂಥ ಸಾಹಿತ್ಯ ಅಭಿಮಾನಿಗಳೇ, ಪ್ರೀತಿಯ ಮಕ್ಕಳೇ, ಮಾಧ್ಯಮ ವರ್ಗದವರೇ, ಸಾಹಿತ್ಯದ ಗೋಷ್ಠಿಗಳು ಪ್ರಾರಂಭ ಆಗಬೇಕಾಗಿದೆ. ಅದಕ್ಕೂ ಪೂರ್ವದಲ್ಲಿ ಷಡಕ್ಷರಿಯವರು ಹಿಂದಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಈಗ ತಾನೇ ತಮ್ಮ ಅಧಿಕಾರವನ್ನು ಗೋಪಾಲಗೌಡರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಪ್ರಸಾದದ ನಂತರದಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ಹಲವಾರು ಗೋಷ್ಠಿಗಳನ್ನ ನಡೆಸಿಕೊಡೋರಿದ್ದಾರೆ ಗೋಪಾಲ ಗೌಡ ಕಲ್ವಮಂಜರಿಯವರು. ಈ ಹೊತ್ತಿನಲ್ಲಿ ನಮ್ಮ ತಾಯಿ ಭಾಷೆ ಕನ್ನಡ. ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಅನಿವಾರ್ಯತೆ ಎಷ್ಟು ಇದೆ ಮತ್ತು ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದನ್ನು ಅಧ್ಯಕ್ಷರು ತಮ್ಮ ಅಧ್ಯಕ್ಷೀಯ ನುಡಿಗಳಲ್ಲಿ ಹೇಳಿದ್ದಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ಒಂದು ಪುಸ್ತಕವನ್ನು ಕೊಟ್ಟಿದ್ರು, ನೋಡ್ತಾ ಇದ್ದೆ, ಅದರೊಳಗಡೆ ಇತ್ತು. ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ. ಬುದ್ಧಿವಂತರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಅರಿವಿರ್ತಕ್ಕಂಥವ್ರು ಕಾಲವನ್ನು ಹೇಗೆ ಕಳೀತಾರೆ ಅಂತಂದರೆ ತುಂಬ ಅಮೂಲ್ಯವಾಗಿರ್ತಕ್ಕಂಥದ್ದು ಬದುಕಿನಲ್ಲಿ ಯಾವುದಾದ್ರೂ ಇದ್ದರೆ ಎಲ್ಲದಕ್ಕಿಂತ ಸಮಯ. ಆ ಸಮಯವನ್ನು, ಬದುಕಿನ ಸಮಯವನ್ನು ಹೇಗೆ ಕಳೀತಾರೆ ಅಂತಂದರೆ ಕಾವ್ಯವನ್ನು ಓದ್ತಾ, ಶಾಸ್ತ್ರವನ್ನು ಕೇಳ್ತಾ, ಮತ್ತು ಬೇರೆಯವರಿಗೆ ನೋವಾಗದ ರೀತಿಯಲ್ಲಿ ವಿನೋದಗಳನ್ನು ಮಾಡ್ತಾ ಈ ರೀತಿ ಕಾಲವನ್ನು ಕಳೀತಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತ. ಇನ್ನೊಂದು ವರ್ಗ ಇದ್ದೇ ಇರುತ್ತಲ್ಲ, ಹಗಲಿದ್ದಾಗ ರಾತ್ರಿ, ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರ್ತದೆ. ವ್ಯಸನೇನತು ಮೂರ್ಖಾಣ ನಿದ್ರೆಯ ಕಲಹೇನವ. ವ್ಯಸನಗಳು ಬೇರೆಯವ್ರ ಮೇಲೆ ದೂರ ಹಿಡ್ಕೊಂಡು ನಿದ್ರೆ ಮಾಡಿಕೊಂಡು ಸೋಮಾರಿಗಳಾಗಿ ಕಾಲ ಕಳೀತಾರಂತೆ ಅವರು. ಕಾವ್ಯಕ್ಕೆ ಶಾಸ್ತ್ರಕ್ಕೆ ಇಷ್ಟೊಂದು ಶಕ್ತಿ ಇದೆ ವ್ಯಕ್ತಿಯ ಮನಸ್ಸನ್ನು ಸುಸಂಸ್ಕೃತಗೊಳಿಸ್ಕೊಳ್ತಕ್ಕಂಥ. ಅದರಲ್ಲಿ ಕೂಡ ತಾಯಿ ಭಾಷೆಯ ಮುಖಾಂತರ, ಮಾತೃಭಾಷೆಯ ಮುಖಾಂತರ ಬರ್ತಕ್ಕಂಥ ಸಾಹಿತ್ಯವನ್ನ ಮಾತೃಭಾಷೆಯನ್ನ ಕಲಿತು ಓದಿದ್ಯಾದರೆ ವ್ಯಕ್ತಿಯ ಪ್ರಜ್ಞೆಯನ್ನ ವಿಸ್ತಾರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಆ ಕಾರಣಕ್ಕೋಸ್ಕರ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗುವುದು ಒಂದು ಕಡೆ ಆದದ್ದೇ ಆದರೆ, ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇದ್ದದೇ ಆದರೆ ಅದು ಎಲ್ಲ ಹಂತಕ್ಕೂ ಕೂಡ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥದ್ದೊಂದು ಸಾಹಿತ್ಯ ಸಮ್ಮೇಳನ, ನಮ್ಮ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ತುಂಬ ಸಂತೋಷ. ಅಲ್ಲಿ ಅದರಲ್ಲಿ ಕೂಡ ಯಾವ ಜಾಗದಲ್ಲಿ ಪ್ರಾರಂಭವಾಗಿದೆ, ಇಷ್ಟು ವರ್ಷಗಳು ಯಾವ್ಯಾವುದೋ ಜಾಗವನ್ನು ಆರಿಸಿ ನಾವು ಹೋಗ್ತಾ ಇದ್ವಿ. ಆದರೆ ವಿಶೇಷ ಏನಪ್ಪ ಅಂತಂದರೆ ನಿಮಗೆ ಗೊತ್ತು, ಒಂದೊಂದು ಜಾಗಗಳಿಗೆ ಹೋದರೆ ಉತ್ತಮವಾಗಿರ್ತಕ್ಕಂಥ ಕಟ್ಟಡಗಳನ್ನ ನೋಡಿ ಅವುಗಳ ನೆನಪು ವಾಪಸ್ ಬರ್ತವೆ.
ಸರ್ ಸರ್ ನಮಸ್ತೆ, ಹೇಳಿ ಸರ್. ಹ್ಞೂ ಸರ್, ನಡೀತಾ ಇದೆ ಕಾರ್ಯಕ್ರಮ, ಬಂದಿದ್ದೀರಾ? ಎಲ್ಲಿದ್ದೀರಾ?
ಪ್ರಾಸಂಗಿಕವಾಗಿ ಹೇಳ್ತೇನೆ, ಹಿಂದೊಮ್ಮೆ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ವಿದೇಶಿ ಸ್ನೇಹಿತರು ಬಂದಾಗ ಅವರು ಬೆಂಗಳೂರು ನೋಡ್ಕೊಂಡು ಬರಲಿಕ್ಕೆ ಕಳಿಸ್ಕೊಟ್ರಂತೆ.
ಹಾಂ ಹಾಂ ಹಾಂ. ಎಲ್ಲಿ ಹಿಂದ್ಗಡೆಯಿಂದ ಬರ್ತಾ ಇದ್ರಲ್ವಾ?
ಬೆಂಗಳೂರೆಲ್ಲ ನೋಡಿ ಬಂದ ಮೇಲೆ ವಿದೇಶಿ ಸ್ನೇಹಿತರು ಕೆಂಗಲ್ ಹನುಮಂತಯ್ಯಗೆ ಹೇಳಿದ್ರಂತೆ, ಏನ್ರಿ ಹನುಮಂತಯ್ಯ, ನೀವು ಬೆಂಗಳೂರಿನಲ್ಲಿ ವಿಶ್ವಮಟ್ಟದ ಒಂದು ಉತ್ತಮವಾದ ಕಟ್ಟಡ ಇಲ್ವಲ್ರಿ ಅಂತ ತಮಾಷೆಗೆ ಹೇಳಿದ್ರಂತೆ.
ಹೌದಾ? ಹ್ಞೂ.
ಅದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ಕೆಂಗಲ್ ಹನುಮಂತಯ್ಯನವರು ನಮ್ಮ ದೇಶದಲ್ಲೇ ಉತ್ತಮವಾಗಿರ್ತಕ್ಕಂಥ ಎಲ್ಲ ವಿಧಾನಸೌಧಗಳಿಗಿಂತ ಅತ್ಯುತ್ತಮವಾಗಿರ್ತಕ್ಕಂಥ ವಿಧಾನಸೌಧವನ್ನು ಬೆಂಗಳೂರಿನಲ್ಲಿ ಕಟ್ಟಿಸಿದ್ರು.
ಈ ಕಡೆಯಿಂದ ಬರ್ತಾ ಇದ್ರಲ್ಲ, ಆ ಕಡೆ ಅಪೋಸಿಟ್ ಕಡೆಯಿಂದ.
ಅದು ಎಷ್ಟೊಂದು ಮನಮೋಹಕವಾಗಿದೆ, ಚೆನ್ನಾಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಟೌನ್ನಲ್ಲಿ ಇಂತಹ ಉತ್ತಮವಾದಂತಹ ಮನಮೋಹಕವಾಗಿರ್ತಕ್ಕಂಥ ಕನ್ನಡ ಭವನದ ಉದ್ಘಾಟನೆ ಆಗ್ತಾ ಇದೆ.
ಎಲ್ಲಿದ್ದೀರ? ಹ್ಞೂ ಸರಿ, ಮಧ್ಯಾಹ್ನ ನಮ್ಮ ಕಾರ್ಯಕ್ರಮ ಇದೆ, ಬನ್ನಿರಿ ಅವಾಗ.
ಅದಕ್ಕೆ ಮೂಲವಾಗಿ ನಿಂತಂಥ ನಮ್ಮ ಸುಧಾಕರ್ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಶಾಸಕರಿಗೆ ಈ ಸಂದರ್ಭದಲ್ಲಿ ಇಂತಹ ಕೊಡುಗೆಯನ್ನು ಕೊಟ್ಟಂಥವರಿಗೆ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ.
ಇದ್ರಂತೆ. ಹ್ಞೂ,
ಇದಕ್ಕೆ ಮೂಲ ಕಾರಣವಾಗಿ ವೀರಪ್ಪ ಮೊಯ್ಲಿಯವರು ಅವತ್ತಿಗೆ ಇದ್ದಂಥ ಎಲ್ಲ ಕಾನೂನು ಅಡೆತಡೆಗಳನ್ನು ನಿವಾರಿಸಿ ಇಂತಹ ಉತ್ತಮ ಸೌಧ ಮೂಡಿ ಬರಲಿಕ್ಕೆ ಕಾರಣ ಆಗಿದ್ದಾರೆ.
ಬಿಡಲಿಲ್ಲ, ಒಳಗಡೆಗೆ ಬಿಡಲಿಲ್ವಂತೆ ಆಮೇಲೆ ಬಂದವ್ರನ್ನೆಲ್ಲ. ನಾಗಭೂಷಣ್ ಬಂದಿದ್ದರೆ ಪ್ರಶ್ನೆ ಕೇಳಿಸ್ಕೊಂಡು
ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಸಾಹಿತ್ಯ ಬೇಕು. ಮಕ್ಕಳು ಬಹಳಷ್ಟು ಜನ ಇಲ್ಲಿದ್ದೀರಿ, ನಾವೆಲ್ಲ ಕೂಡ ಕುವೆಂಪು ಅವರ ಮಾತುಗಳನ್ನ ಕೇಳಿ ಬೆಳೆದಂತಹವರು. ತಾಯಿ ಮಗುವನ್ನ ತೊಟ್ಟಿಲಲ್ಲಿಟ್ಟು ಆ ತೊಟ್ಟಿಲಿಗೆ ಹೇಳುವ ಮಾತನ್ನು ಕವಿ ಒಬ್ಬ ತಾಯಿಯಾಗಿ ಬರೆದಂತಹದ್ದು. ಕನ್ನಡಕ್ಕೆ ಹೋರಾಡು, ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ. ಒಂದೆಡೆ ಮರೆತ್ರೆ ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ.
ಮರೆತೆಯ ಮರೆತಂತೆ.
ಹಾಗಾಗಿ ಒಬ್ಬ ಕವಿ ತಾಯಿಯಾಗಿ ಹೇಳಿದ ಮಾತುಗಳು. ಅದೇ ಕವಿ ಕುವೆಂಪು ಅವರು ಇವತ್ತು ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಕಲಾ ಸಂಪತ್ತಿನೊಂದಿಗೆ ಮೆರವಣಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬಾರಿಸಿದ್ವಲ್ಲ ನಗಾರಿ, ಕನ್ನಡದು ಬಾರಿಸು ಕನ್ನಡ ಕವಿ ಕುವೆಂಪು ಅವರು ಒಂದು ಆದರ್ಶವಾಗಿರ್ತಕ್ಕಂಥ ಮಾತನ್ನು ನಮಗೆ ಹೇಳಿದರು. ಬಾರಿಸು ಕನ್ನಡ ಡಿಂಡಿಮ, ಕುಣಿಯೋಕ್ಕೋಸ್ಕರ ಅಲ್ಲ, ಅವರೊಳಗಡೆ ಒಂದಿಷ್ಟು ಸತ್ಯ ಹೇಳ್ತಾರೆ ನಮಗೆ. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ.
ಹೃದಯ
ಮುಂದೆ ಕೇಳಿ, ಯಾಕೆ ಬೇಕು? ಸತ್ತಂತಿಹರನು, ಸತ್ತೋಗಿದ್ರು ಪರವಾಗಿಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಸತ್ತಂಗೆ ಮಲಗಿದಾರಲ್ಲ, ಸೋಮಾರಿಯಾಗಿದ್ರು ಪರವಾಗಿಲ್ಲ, ಆದ್ರೆ ಮಲಗದಂಗೆ ನಿದ್ರೆಯಿಂದಲೇ ಮಲಗಿದಾರಲ್ಲ.
ಬಡಿದೆಚ್ಚ ಬಡಿದೆಚ್ಚ
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂರಿಸಿ ಬಡಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಡುವ ತೆರದಲ್ಲಿ ಅರಸು, ಅದಕ್ಕೋಸ್ಕರ ಬಾರಿಸು ಬಾರಿಸು ಕನ್ನಡ ಡಿಂಡಿಮವ.
ಕಚ್ಚಾಡುವ
ಕವಿ ಮುಂದಕ್ಕೆ ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾನೆ, ನಾನು ಮುಗಿಸ್ತೇನೆ. ಕ್ಷಯಿಸೇ ಶಿವೇತರ ಕೃತಿ ಕೃತಿಯಲ್ಲಿ. ಶಿವ ಅಂದ್ರೆ ಮಂಗಳ ಅಂತ, ಶಿವೇತರ ಅಂತಂದ್ರೆ ಅಮಂಗಳ ಅಂತ. ಅಮಂಗಳವಾಗಿರ್ತಕ್ಕಂಥದ್ದು ವೃದ್ಧಿಸ್ಬೇಕಾ, ಕ್ಷಯಿಸ್ಬೇಕಾ? ವೃದ್ಧಿ ಆಗ್ಬೇಕಾ, ನಾಶ ಆಗ್ಬೇಕಾ? ಶಿವ ಅಂತಕ್ಕಂಥ ಮಂಗಳಕರವಾಗಿರ್ತಕ್ಕಂಥದ್ದು ವೃದ್ಧಿ ಆಗ್ಬೇಕು. ಅವ್ರು ಹೇಳ್ತಾರೆ ನೋಡಿ, ಕ್ಷಯಿಸೇ ಶಿವೇತರ ಅಂತಂದ್ರೆ ಅಮಂಗಳ ಅಂತ. ಕ್ಷಯಿಸೇ ಶಿವೇತರ ಕೃತಿ ಕೃತಿಯಲ್ಲಿ, ಮೂಡಲಿ ಮಂಗಳ ಮತಿ ಮತಿಯಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವರಲ್ಲಿ, ಅದಕ್ಕೋಸ್ಕರ ಬಾರಿಸು ಕನ್ನಡ ಡಿಂಡಿಮವ. ಇವತ್ತಿನ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖಾಂತರ ನಮ್ಮ ಜನಗಳಿಗೆ, ನಮ್ಮ ಬಂಧುಗಳಿಗೆ ಕೊಡ್ತಕ್ಕಂಥ ಒಂದು ಸಂದೇಶ ಇದೆ. ಸರ್ವೋದಯವಾಗಬೇಕು ಸರ್ವರಲ್ಲಿ ಅಂತಂದರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಮಂಗಳಕರವಾಗಿರ್ತಕ್ಕಂಥ ಭಾವನೆಗಳನ್ನು ಬಿಡಬೇಕು, ತಾಯಿ ಭಾಷೆಯನ್ನು ನಾವು ಕಲ್ತ್ಕೊಳ್ಬೇಕು. ಒಂದು ಭಾಷಾ ತಜ್ಞರು ಹೇಳ್ತಾರೆ, ಯಾವ ವ್ಯಕ್ತಿ ತನ್ನ ತಾಯಿ ಭಾಷೆಯನ್ನು ಸ್ಪಷ್ಟವಾಗಿ ಚಂದ ಮಾತನಾಡ್ಲಿಕ್ಕೆ ಕಲ್ತ್ಕೊಳ್ತಾನೋ ಅಂತಹ ವ್ಯಕ್ತಿಗೆ ಬೇರೆ ಭಾಷೆಗಳ ಪ್ರಭುತ್ವ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ. ಡಾಕ್ಟರ್ ಸುಧಾಕರ್ ಮಾತನಾಡಿದ್ರು, ಒಂದು ಅವರೇನೋ ಮಾತನಾಡಿದ್ರು, ವೀರಪ್ಪ ಮೊಯ್ಲಿ ಹೇಳಿದ್ರು. ಚೆನ್ನಾಗಿ ಮಾತನಾಡಿದ್ರಲ್ವಾ? ಚೆನ್ನಾಗಿ ಮಾತನಾಡಿದ್ರಲ್ವಾ? ಇಷ್ಟು ಕನ್ನಡದ ಬಗ್ಗೆ ಹೇಳಿದ ಮನುಷ್ಯ ಮೊನ್ನೆ ತಾನೇ ಒಂದು ಗಂಟೆ ಹೋಗಿ ಪಾಟಲಿಪುತ್ರ ಪಾಟ್ನಾದಲ್ಲಿ ಒಂದು ಗಂಟೆ ಇಂಗ್ಲೀಷಲ್ಲಿ ಮಾತಾಡಿ ಬಂದಿದ್ದಾರೆ. ತಪ್ಪ? ತಪ್ಪಲ್ಲ. ತಾಯಿ ಭಾಷೆಯನ್ನು ಚೆನ್ನಾಗಿ ಮಾತನಾಡಕ್ಕೆ ಬಂದರೆ ಇನ್ನು ಯಾವ ಭಾಷೆ ಬೇಕಾದ್ರೂ ಮಾತನಾಡಲಿಕ್ಕೆ ಶಕ್ತಿ ಬರ್ತದೆ. ಅಷ್ಟೇ ಚೆನ್ನಾಗಿ ಆಂಗ್ಲ ಭಾಷೆಯಲ್ಲಿ ಅವರು ಕೂಡ ಮಾತನಾಡ್ತಾರೆ. ಕವಿ ಕುವೆಂಪು ಅವರು ಗೊತ್ತಲ್ವ, ಎರಡು ಸಾವಿರ ವರ್ಷಗಳ ಶಾಸ್ತ್ರೀಯ ಸನ್ಮಾನ ಉಳ್ಳಂತ ನಮ್ಮ ಕನ್ನಡ ಭಾಷೆಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಂಡಂಥವರು ಕವಿ ಕುವೆಂಪು ಅವರು. ಅವರು ಚಿಕ್ಕ ವಯಸ್ಸಿನಲ್ಲಿ ಬರೆಯಕ್ಕೆ ಪ್ರಾರಂಭ ಮಾಡಿದ್ದೇನೆ ಇಂಗ್ಲೀಷ್ನಲ್ಲಿ.
ಅವ್ರು ಕುವೆಂಪು ಅವರು ಹೇಳ್ತಾರೆ, ನನ್ನ ತಾಯಿ ಭಾಷೆಯ ಒಂದು ಸಣ್ಣ ಕವನವನ್ನೂ ಬರೆಯೋದಕ್ಕೂ ಗೊತ್ತಿಲ್ಲದ ಸಂದರ್ಭದಲ್ಲಿ ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ ಇಂಗ್ಲಿಷ್ನಲ್ಲಿ. ಅವರ ಮೊದಲ ಕವನ ಸಂಕಲನ ಕೊಳಲು ಅಲ್ಲ, ಕೊಳಲು ಬಂದದ್ದು much much later, after very long time it came.
Beginners Muse.
ಮೊದಲು ಯಾವ್ದು ಗೊತ್ತಾ? ಬಿಗಿನರ್ಸ್ ಮ್ಯೂಸ್, ಅದು ಬರ್ತದ್ದು. ಬಹುಶಃ ಹಾಗೆ ಹೊರಟು ಹೋಗ್ತಿದ್ರೇನೋ. ನಾವು ನಿಜವಾಗಿ ಧನ್ಯವಾದ ಹೇಳಬೇಕಾದ್ದು ಕುವೆಂಪು ಅವರಿಗಲ್ಲ, ಅವರನ್ನು ಕನ್ನಡ ತಾಯಿಯ ಸರಸ್ವತಿಯ ಸೇವೆಗೆ ವಾಪಸ್ಸು ತಂದಂತ ಇಂಗ್ಲಿಷಿನ ಐರಿಷ್ ಕವಿ ಜೇಮ್ಸ್ ಕಸಿನ್ಗೆ ಹೇಳಬೇಕು. ಆ ಮನುಷ್ಯ ಕವಿ ಕುವೆಂಪುರನ್ನ ಕನ್ನಡಕ್ಕೆ ವರವಾಗಿ ಕೊಟ್ಟು ಅವರು ಹೋದರು. ಅದಕ್ಕೋಸ್ಕರ ಕವಿ ಕುವೆಂಪು ಅವರು ಬಾರದೆ ಹೋಗಿದ್ದರೆ ಕಣ್ ಪಂಪನಿಂದ ಕುವೆಂಪು ಅವರಿಗೆ ಅನ್ವರ್ಥವಾಗಿರ್ತಕ್ಕಂಥ ಭಾಷೆಯನ್ನು ಸಮೃದ್ಧವಾಗಿಗೊಳಿಸಿದ ಕೀರ್ತಿ ಕುವೆಂಪು. ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥ ಯಾರು? ಡಿ ವಿ ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು, ಇನ್ನೂ ಹಲವಾರು ಕವಿಗಳ ವಿಚಾರಗಳನ್ನು ಇಲ್ಲಿ ಈಗಾಗಲೇ ನಾವು ಕೇಳಿದ್ದೇವೆ, ಹೇಳಿದ್ದೇವೆ.
ಹಾಂ, ಇಲ್ಲ ಸರ್, ಆಯಿತು. ಅಲ್ಲಿ ಬರಬೇಕಾ ಸರ್? ಬರ್ತಾ ಬರ್ ಬಂದೆ ಸರ್, ಒಂದು ನಿಮಿಷ.
ಮತ್ತು ಮೊದಲ ನಮ್ಮ ಜಿಲ್ಲೆಗೆ ಭಾರತ ರತ್ನವನ್ನು ತಂದುಕೊಟ್ಟಂಥ ವಿಜ್ಞಾನಿ ಯಾರು? ಯಾರಪ್ಪ? ಅವ್ರ ತಂತ್ರಜ್ಞರು. You was not a scientist, you was a technocrat, scientist ಹೌದಲ್ವಾ? ಸಿ ಎನ್ ಆರ್ ರಾವ್. ಮತ್ತು ಮತ್ತು ಎಂಜಿನಿಯರ್
Sir M Visvesvaraya, sir M Visvesvaraya.
sir M Visvesvaraya. ಅದೆಷ್ಟು ಜಿಲ್ಲೆಗಳಿಗೆ ಈ ಒಂದು ಭಾಗ್ಯ ಇದೆಯೋ ಗೊತ್ತಿಲ್ಲ. ನಮ್ಮ ಜಿಲ್ಲೆಗಂತೂ ಎರಡು ಭಾರತ ರತ್ನಗಳನ್ನು ಒದಗಿಸಿಕೊಟ್ಟಂಥವ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜಿಲ್ಲೆಯನ್ನ ನಾವು ನೆನಪು ಮಾಡಿಕೊಂಡಾಗ ನನಗೆ ತುಂಬ ಇಷ್ಟವಾಗ್ತಕ್ಕಂಥದ್ದು ಯಾವುದು ಗೊತ್ತಾ? ನಮ್ಮ ಜಿಲ್ಲೆ ಎಲ್ಲದಕ್ಕಿಂತ ಆಧ್ಯಾತ್ಮಿಕವಾಗಿ ಬಹು ಎತ್ತರದಲ್ಲಿರ್ತಕ್ಕಂಥ ಜಿಲ್ಲೆ. ಇಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹೊಂಗಿರಣಗಳು ಸಹಜವಾಗಿ ಹರಿದಾಡ್ತವೆ. ಎಷ್ಟು ಜನಕ್ಕೆ, ಯಾಕೆಂದರೆ ರೇಡಿಯೋ ವೇವ್ಸ್ ಎಲ್ಲ ಕಡೆ ಓಡಾಡ್ತಿರ್ತವೆ, ಅದನ್ನು ರಿಸೀವ್ ಮಾಡ್ಕೊತಕ್ಕಂಥ ರಿಸೀವಿಂಗ್ ಸ್ಟೇಷನ್ ಇದ್ದರೆ ಇದ್ರೂ ಕೂಡ ಉಪಯೋಗ ಆಗೋದಿಲ್ಲ. ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನವನ್ನು ಕೊಟ್ಟಂತಹವರು, ಹೌದಾ? ಕೈವಾರದ ತಾತಯ್ಯನವರು ಕಾಲಜ್ಞಾನವನ್ನು ಕೊಟ್ಟರು. ನಮ್ಮ ಪಂಚಗಿರಿಗಳ ಸಾಲಿನಲ್ಲಿ ಹಲವಾರು ಸಾವಿರಾರು ತಪಸ್ವಿಗಳು ತಪಸ್ಸನ್ನು ಮಾಡಿ ಹೋದಂತಹವರು. ಇಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮಿಕ ತರಂಗಗಳನ್ನು ಚೆಲ್ತಾ ಇರ್ತಕ್ಕಂಥ, ಸೂಸ್ತಾ ಇರ್ತಕ್ಕಂಥ ಈ ನಾಡಿನಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ. ನಾವೆಲ್ಲರೂ ಕೂಡ ಭಾಗ್ಯವಂತರು. ಮತ್ತು ಕನ್ನಡ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ಅಣಿಯಾಗಿ ನಿಂತಿರ್ತಕ್ಕಂಥ ಹಲವಾರು ಸಾಹಿತಿಗಳು ತಮ್ಮ ಗೋಷ್ಠಿಗಳ ಮುಖಾಂತರ ತಮ್ಮ ಭಾವನೆಗಳನ್ನು ವ್ಯಕ್ತ ಮಾಡೋರಿದ್ದಾರೆ. ಅವರೆಲ್ಲರ ಮಾತುಗಳನ್ನ ಕೇಳೋಣ. ಕವಿಗಳ ಮಾತುಗಳನ್ನು ನಾವು ಕೇಳಬೇಕು. ಕಾರಣ ಏನಂದರೆ, ನಾವು ಹೇಗೇಗೋ ಮಾತನಾಡ್ತೇವೆ, ಕವಿಗಳು ಹೇಗೆ ಬೇಕೋ ಹಾಗೇ ಮಾತನಾಡೋರು, ಎಂಥದ್ದು ಬರಿಬೇಕೋ ಅಂಥದ್ದನ್ನೇ ಬರೆಯೋರು. ಅದಕ್ಕೆ ಶೆಲ್ಲಿ ಅಂತಕ್ಕಂಥ ಒಬ್ಬ ಕವಿ ಹೇಳಿದ, these poets are acclaimed promulgators of law ಅಂತ. ಯಾಕೆ ಅಂತ ಹೇಳಿದ ಗೊತ್ತಾ? ಈ ಕವಿಗಳು ಹೇಗೆ ಅನ್ನೋದು ಒಂದು ಮಾತನ್ನು ಹೇಳ್ತಾರೆ. If legislators, ಇವರೆಲ್ಲ ಲೆಜಿಸ್ಲೇಟರ್ಸ್, ಲಾ ಮೇಕರ್ಸ್, ನಮ್ಮ ಎಮ್ ಎಲ್ ಎಗಳು, ಮಿನಿಸ್ಟರ್ಸ್ ಇವರೆಲ್ಲರೂ ಕೂಡ ಶಾಸನ ಸಭೆಗಳಲ್ಲಿ ಕುಳಿತು ಶಾಸನಗಳನ್ನು ಸಮಾಜದ ಅಭಿವೃದ್ಧಿಗೋಸ್ಕರ ರೂಪಿಸ್ತಕ್ಕಂಥವ್ರು. ಕವಿ ಶೆಲ್ಲಿ ಹೇಳ್ತಾನೆ, these poets are acclaimed promulgators of law. ಯಾಕೆ ಅಂತ ಹೇಳ್ತಾರೆ ಅಂತಂದ್ರೆ, if legislators are going to develop the state of the country through the legislation on the floor of the assembly of the parliament, poets are going to set right the social evils through the literature ಅಂತ. ಶಾಸನ ಸಭೆಗಳಲ್ಲಿ ಕುಳಿತು ಶಾಸನಗಳನ್ನು ರೂಪಿಸುವ ಮುಖಾಂತರ ನಾಡನ್ನು ಉದ್ಧಾರ ಮಾಡಿದರೆ ಯಾರು? ಮಿನಿಸ್ಟರ್ಸು, ಎಮ್ ಎಲ್ ಎಗಳು, ಎಂ ಪಿಗಳು. ಒಬ್ಬ ಕವಿ ಒಬ್ಬ ಕವಿ ಒಂದು ದೊಡ್ಡ ವ್ಯವಸ್ಥೆಯಾಗಿ ತನ್ನ ರಚನೆಯ ಮುಖಾಂತರ, ತನ್ನ ಸಾಹಿತ್ಯದ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಆಗುಹೋಗುಗಳನ್ನ, ನೋವುಗಳನ್ನು ನಿವಾರಿಸಿ ತನ್ನ ಸಾಹಿತ್ಯದ ಮುಖಾಂತರ ಸಮಾಜದ ಉದ್ಧಾರವನ್ನ ಒಬ್ಬ ಕವಿ ಮಾಡ್ತಾನಂತೆ. ಅದಕ್ಕೋಸ್ಕರ ಕವಿಯು ಕೂಡ ಬಹಳಷ್ಟು ದೊಡ್ಡವನೇ. ಕೊನೆಯದಾಗಿ, ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ. ಜಗತ್ತನ್ನ ಬ್ರಹ್ಮ ಸೃಷ್ಟಿ ಮಾಡಿದ್ರೆ ಸಾಹಿತ್ಯದ ಸೃಷ್ಟಿಯನ್ನ ಈ ಕವಿ ಮಾಡ್ತಾನಂತೆ. ಹೇಗೆ? ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಯಥಾಸ್ಮೈ ರೋಚತೆ ವಿಶ್ವಂ ತಥೇದಂ ಪರಿವರ್ತತೆ. ಒಬ್ಬ ಕವಿಯ ಮನಸ್ಸು ಚಂದ ಇತ್ತು ಅಂತಂದ್ರೆ ತನ್ನ ತಾನು ಅಂದ್ಕೊಳ್ತಕ್ಕಂಥ, ಸೃಜಿಸಬೇಕಾಗಿರ್ತಕ್ಕಂಥ ಸಮಾಜ ಹೇಗಿರಬೇಕೋ ಅಂತಹ ಸಾಹಿತ್ಯವನ್ನು ಸೃಷ್ಟಿ ಮಾಡಿದರೆ ಸಾಕಂತೆ, ಅಂತಹ ಸಮಾಜ ಸಹಜವಾಗಿಯೇ ನಿರ್ಮಾಣ ಆಗುತ್ತಂತೆ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಉತ್ತಮ ಸಾಹಿತಿಗಳು, ಸಾಧನೆ ಮಾಡಿದಂಥ ಕವಿಗಳು ಮತ್ತು ಎತ್ತರಕ್ಕೆ ಹೋದಂಥ ದಾರ್ಶನಿಕರು. ಅಂತೆಲ್ಲ ವ್ಯವಸ್ಥೆಯನ್ನ, ವ್ಯಕ್ತಿಗಳನ್ನು ಉಳ್ಳಂಥ ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇಂತಹ ಕಾವ್ಯ ಕಾರ್ಯಕ್ರಮ ನಡೀತಾ ಇರ್ತದೆ, ಸಂತೋಷ. ಅದರಲ್ಲಿ ಕೂಡ ಈ ಬಾ ಈ ಸಂದರ್ಭದ ಸ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ಗೌಡ ಕಲುಮಂಜಲಿಯವರ ಸಾಹಿತ್ಯವನ್ನು ಕಳೆದ ಮೂವತ್ತು ವರ್ಷದಿಂದ ಒಂದಲ್ಲ ಒಂದು ರೀತಿಯಲ್ಲಿ ಓದ್ತಾನೆ ಬೆಳೆ ಬೆಳೆದಿದ್ದೇವೆ. ಅವರ ಸಾಹಿತ್ಯ ಮತ್ತು ಅವರ ಕಟುವಾಗಿರ್ತಕ್ಕಂಥ, ಅವರು ಸಾಫ್ಟಾಗಿ ಕಾಣಿಸ್ತಾರೆ, ಅವರು ಆಗಾಗ ಸ್ವಲ್ಪ ಕಟುವಾಗಿ ಕೂಡ ಬರೀತಾರೆ, ಬರೆದಿರ್ತಕ್ಕಂಥ ನಾವು ನೋಡಿದ್ದೇವೆ. ಒಮ್ಮೆ ಮುಂಚೆ ಚಿಕ್ಕಬಳ್ಳಾಪುರದಿಂದ ಕೋಲಾರಕ್ಕೆ ಹೋಗ್ಬೇಕಾದ್ರೆ ಇರ್ತಕ್ಕಂಥ ಅರವತ್ತು ಕಿಲೋಮೀಟರ್ನ ಎರಡು ಗಂಟೆ ತೆಗೆದುಕೊಳ್ತಿತ್ತು, ಹೌದಾ? ವಿಜಯಪುರದಿಂದ ಬಳಸ್ಕೊಂಡು ಅಲಾಸಿ ಹೋಗ್ಬೇಕಾಗಿತ್ತು ದೇವನಹಳ್ಳಿಗೆ ಹೋಗ್ಬಿಟ್ಟು, ಅಷ್ಟೊಂದು ಕೆಟ್ಟದಾಗಿರ್ತಕ್ಕಂಥ ರಸ್ತೆ ಇತ್ತು. ಅದಕ್ಕೆ ಅವರು ಒಂದು ಸಾಹಿತ್ಯ ಬರೆದಿದ್ರು, ಒಂದು ಒಂದ್ಸಲ ಆರ್ಟಿಕಲ್ ಬರೆದಿದ್ರು. ಇಲ್ಲಿಂದ ನಾವು ವಿಜಯಪುರಕ್ಕೆ, ಚಿಕ್ಕಬಳ್ಳಾಪುರದಿಂದ ವಿಜಯಪುರಕ್ಕೆ ಹದಿನೈದು ಕಿಲೋಮೀಟರ್ ಇರಬೇಕೇನೋ ಅಷ್ಟೇನೆ, ಹದಿನೈದು ಕಿಲೋಮೀಟರ್ ಹೋಗ್ಲಿಕ್ಕೆ ಒಂದೂವರೆ ಗಂಟೆ ಹೇಗೆ ಹಿಡಿಯುತ್ತೆ ಅನ್ನೋದಕ್ಕೆ ಹಾಗಲಕಾಯಿ ಮೇಲೆ, ಹಾಗಲಕಾಯಿ ಗೊತ್ತಲ್ಲ, ಹಾಗಲಕಾಯಿ ಹೇಗಿರುತ್ತೆ, ಅದ್ರ ಮೈ ಮೇಲೆ ಮೈ ಮೇಲೆ ಎಷ್ಟು ಹೊರಟಿರುತ್ತಲ್ವ, ಹಾಗಲಕಾಯಿ ಮೇಲೆ ಒಂದು ಇರುವೆ ಓಡಾಡ್ಲಿಕ್ಕೆ ಹೊರಟದ್ದೇ ಆದ್ರೆ ಅದಕ್ಕೆ ನಡಿಲಿಕ್ಕೆ ಚಲಿಸ್ತಕ್ಕಂಥದ್ದು ಎಷ್ಟು ಕಷ್ಟವೋ ಅದಕ್ಕಿಂತ ಕಷ್ಟ ಚಿಕ್ಕಬಳ್ಳಾಪುರದಿಂದ ವಿಜಯಪುರಕ್ಕೆ ನಡೀತಕ್ಕಂಥದ್ದು ಅಥವಾ ಹೋಗ್ತಕ್ಕಂಥದ್ದು ಸೈಕಲಲ್ಲೋ ವೆಹಿಕಲಲ್ಲೋ ಅಂತ ಕ್ಲಿಷ್ಟವಾಗಿ ಬರೆದು ಅವತ್ತಿನ ನಾಯಕರಿಗೆ ಎಚ್ಚರಿಸಿದ್ರು, ಅವ್ರು ಮರ್ತಿರ್ಬೋದು, ನಾನು ನಿಮ್ಗೆ ನೆನಪು ಮಾಡ್ಕೊಂಡಿದ್ದೇನೆ. ಅಂತಹ ಒಂದು ಸಾಹಿತ್ಯವನ್ನು ಬರೆದು ಜನ ಸಮುದಾಯಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯ ಮಾತುಗಳನ್ನು ಕೊಟ್ಟು ಬಂದಂಥವರು, ಅಂತಹವರನ್ನ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಗೋಷ್ಠಿಗಳನ್ನು ನಡೆಸ್ತಾ ಇರ್ತೀನಿ. ಸಂತೋಷ. ಎರಡು ದಿನದ ಈ ಕಾರ್ಯಕ್ರಮ ಚೆನ್ನಾಗಿ ಆಗಲಿ. ಕನ್ನಡ ಭವನವನ್ನು ತುಂಬ ಚೆನ್ನಾಗಿ ಕಟ್ಟಿದಿರಿ, ಬಹಳ ಸಂತೋಷ. ನಮ್ಮ ಜಿಲ್ಲೆಗೆ ಇದೊಂದು ಕೊರತೆ ಖಂಡಿತ ಇತ್ತು. ಈಗ ಸಂತೋಷವಾಗಿ ಸತ್ಸಂಗಗಳನ್ನು, ವಿಜ್ಞಾನದ ಕಾನ್ಫರೆನ್ಸ್ಗಳನ್ನು, ಸಾಹಿತ್ಯದ ಕೃಷಿಯನ್ನು ಮಾಡತಕ್ಕಂಥ ಹಲವಾರು ಸಂಕೀರ್ಣಗಳನ್ನು ನಡೆಸಲಿಕ್ಕೆ ಖಂಡಿತ ಅವಕಾಶ ಇದೆ. ಈ ಇದನ್ನು ಆಗು ಮಾಡಿಕೊಟ್ಟಂಥ ನಿಮಗೆ ಮತ್ತು ಜೊತೆಯಲ್ಲಿ ನಿಂತಂಥ ಎಲ್ಲ ಅಧಿಕಾರಿಗಳು ವೃಂದದವರಿಗೆ ಮತ್ತು ನಾಗರಿಕರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಲಿ. ಇನ್ನೊಂದು ಕಾರ್ಯಕ್ರಮ ಮುಂದೆ ಇರೋದ್ರಿಂದ ನಮ್ಮ ಡಾಕ್ಟರ್ ಸುಧಾಕರ್ ಅವರನ್ನೇ ಮಾತು ಕೊಟ್ಟಿದ್ದಾರೆ, ಸ್ವಾಮಿಗಳನ್ನ ಬೇಗ ಕಳಿಸ್ಕೊಡ್ತೇನೆ ಅಂತ. ಈಗ ಇಲ್ಲಿಂದ ಹೊರಟ್ರೆ ಮೂರು ಗಂಟೆಯ ಜರ್ನಿಯ ಕಾರ್ಯಕ್ರಮ ಮೈಸೂರು ಪಕ್ಕ ಪಾಂಡವಪುರದಲ್ಲಿ ಇರೋದ್ರಿಂದ ಅಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಅಧ್ಯಕ್ಷರನ್ನು ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮಾತುಗಳನ್ನು ತಾವು ಮುಂದುವರಿಸಿ ಅಂತ ಹೇಳಿ ನಿಮ್ಮೆಲ್ಲರ ಅನುಮತಿಯನ್ನು ಪಡೆದು ನಾನು ಕಾರ್ಯಕ್ರಮ ನಿರ್ಗಮಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ತುಂಬ ಒಳ್ಳೆಯದಾಗಲಿ, ಭೈರವೇಶ್ವರನ ಕೃಪೆ ಎಲ್ಲರಿಗೂ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ.